ಒಂದ್ ಇಪ್ಪತ್ತೈದು ಸಾವಿರ ಇದ್ದಂಗೆ ಅದಾವು. ಸೀತಾ ಕಡೆ ಕೊಟ್ಟು ಒಳಗಿಡಕ್ಕೆ ಹೇಳ್ಬೇಕು. ಅವ ಸೀತಾ, ಸೀತಾ ಬಾವ ಇಲ್ಲೇ ಮಗಳೇ.
ಬಂದಿರಿ ಅಪ್ಪಾಜಿ. ಏನಪ್ಪಾಜಿ?
ತಗೋ, ಇದ್ರಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಅದಾವು, ಒಳಗ ಕಪಾಟ್ನಾಗಿಡು.
ಅವನ್ ಕಡೆ ಕೊಟ್ರೆ ಆಕಿತ್ತಲ್ರಿ ಅಪ್ಪಾಜಿ?
ಇಲ್ವಾ, ಇದು ನಿನ್ನ ಹೆಸರು ಮೇಲೆ ತೆಗೆದಿಡಾತೇನಿ, ನಿಂಗೆ ಎಲ್ಲಿ ಬೇಕು ಅಲ್ಲಿಟ್ಟು ಕಿಲಿ ಹಾಕಿ ತೊಗೊಂಬಂದ್ ಕೊಡು.
ತಡೀರಪ್ಪಾಜಿ, ನನಗೇನು ಗೊತ್ತಾಗಂಗಿಲ್ಲ ಏನಿಲ್ಲ, ನಾನಾರ ಈ ಮನ್ಯಾಗ ಇರಕ್ಕೆಲ್ಲ ಇವತ್ತು ಇರ್ತೇನೆ ಮತ್ತು ನಾಳೆ ಹೋಗ್ತೇನಿ. ಅವನ್ ಕಡೆ ಕೊಡ್ತೇನೆ, ಅವ ತೆಗೆದಿಡ್ತಾವ. ಅವ್ವ ಯವ್ವ ಬಾ ಇಲ್ಲ ಒಂದು ನಿಮಿಷ. ಏನ್ವಾ ನನ್ನ ಕೆಲ್ಸದವಲ್ಲ ಒಳಗ ಯಾಕೆ ಯಾಕತ್ತೀರಿ? ಒಂದ ನಿಮಿಷ ಬಾ ಬೇಲೆ. ಏನು?
ತಗೋ ಇಲ್ಲಿ ರೊಕ್ಕನ ತಗೊಂಡು ಒಳಗ ತಿಜೋರಿ ಒಳಗ ಚಂದಾಗಿಡು. ಒಳಗಿಂದ ಸಣ್ಣ ತಿಜೋರಿ ಒಳಗೆ ಇಟ್ಬಿಡು, ಕಿಲಿ ಹಾಕಿ ತಂದ್ಕೊಡು ನನ್ನ ಕೈಯಾಗ.
ಆತ್ರಿ.
ನೋಡಿದ್ರಾಗಿಂದ ಒಂದ್ ರೂಪಾಯಿನೂ ಬಳಸೋಂಗಿಲ್ಲ. ಸೀತಾನ ಹೆಸರನ್ನ ತೆಗೆದಿಡಾತೇನಿ. ಆಕಿಗೆ ಒಂದು ನೆಕ್ಲೆಸ್ ಮಾಡಿಸ್ಕೊಡ್ಬೇಕು ನಾನು.
ಎಷ್ಟದಾವ್ರಿ?
ಇಪ್ಪತ್ತೈದು ಸಾವಿರದವು.
ಅಯ್ಯೋ, ಇಪ್ಪತ್ತೈದು ಸಾವಿರ ರೂಪಾಯಿದಾಗ ಆಕಿಗೆ ನೆಕ್ಲೆಸ್ ಹಾಕೈತ್ರಿ? ಒಂದು ತೊಲಿನ ಬಂಗಾರನ ಈಗ ತೊಂಬತ್ತು ಸಾವಿರ ರೂಪಾಯಿ ತನಕ ಬಂದೈತಿ, ಈಗ ಇಪ್ಪತ್ತೈದು ಸಾವಿರ ರೂಪಾಯಿನ?
ಹನಿ ಹನಿ ಕುಡಿದ್ರ ಹಳ್ಳವ. ಈಗ ಮೊನ್ನೆ ಒಬ್ಬನು ನನ್ನ ಹತ್ರ ಸಾಲ ಇಸ್ಕೊಂಡಿದ್ದ ಇಪ್ಪತ್ತೈದು ಸಾವಿರ ರೂಪಾಯಿ. ಅದ ಹೊಲ ಮಾರಿದ್ದು ಅದೊಂದ್ ನಾಲ್ಕೈದು ಲಕ್ಷ ಬಂದಿತ್ತಲ್ಲ, ಅದ್ರಾಗ ಎರಡು ಲಕ್ಷ ಇಸ್ಕೊಂಡಿದ್ದ, ಈಗ ಇಪ್ಪತ್ತೈದು ಸಾವಿರ ಕೊಟ್ಟಾನ. ಹಂಗ ಬೇರೆ ಬೇರೆ ಕಾಳು ಕಡಿ ಮಾರಿದ ರೊಕ್ಕ ಎಲ್ಲ ತಗೊಂಬಂದು ಕೂಡಿಡ್ತೇನೆ. ಅಕ್ಕಿ ಡೆಲಿವರಿಗೆ ಬಂದು ಹೊಳ್ಳಿ ಹೋಗಿರ್ತಾಳ ನೋಡು, ಅಷ್ಟ್ರೊಳಗೆ ಅಕ್ಕಿಗೆ ಒಂದು ನೆಕ್ಲೆಸ್ ಮಾಡಿಸಿ ಕೊಟ್ಟು ಕಳಿಸ್ಬೇಕಂತ ಐತ್ ನನ್ನ ತಲೆಯಾಗ.
ಹೌದಾ? ಹಾಂ, ಆತು ಕೊಡ್ರಿ.
ಜೋಪಾನ, ಯಾವ್ದ ಕಾರಣಕ್ಕೂ ಅದನ್ನ ಉಪಯೋಗಿಸೋಂಗಿಲ್ಲ.
ಹಾಂ ಆತ್ರಿ. ಅಪ್ಪಾಜಿ, ನನಗೆ ಯಾಕ್ರಿ, ನನಗೇನು ನೆಕ್ಲೆಸ್ ಗಿಕ್ಲೆಸ್ ಬ್ಯಾಡ್ರಿ ಅಪ್ಪಾಜಿ. ಮೊದ್ಲು ಮನೆ ಕಡೆ ಭಾಳ ಖರ್ಚಿರ್ತೈತಿ, ಅದನ್ನ ನೋಡ್ಕೊರಿ.
ಇಲ್ವಾ, ನಮಗರ ಯಾರದಾರ ಇರಕ್ ಒಬ್ಬೇಕಿನ. ಮದ್ವೆ ಅಂತರೂ ಹೆಂಗೆಂಗ ಮಾಡ್ಕೊಟ್ಬಿಟ್ವಿ ಸಾಧಾರಣವಾಗಿ, ನಾವಾಗ ಏನು ಮಾಡೋಕ್ಕಾಗಿಲ್ಲ. ಈಗ ಒಂದಿಟ್ಟು ಏನಾರ ಅಳ್ದಿದ್ದು ಬಳ್ದಿದ್ದು ಕೂರ್ಸಿಟ್ಟು ಏನಾರ ಮಾಡೋಣ. ನನ್ನ ಕೈಯಾಗ ಎಷ್ಟು ಆಕೈತಿ ಅಷ್ಟು ಮಾಡ್ತೇನವ. ಸಾಧ್ಯ ಆದಷ್ಟು ನಿನಗೆ ಬಂಗಾರ ಒಡವಿ ಮಾಡಿಸ್ಕೊಡ್ತೇನೆ. ಆಮೇಲೆ ನಾವು ಸತ್ ಕಾಲಕ್ಕಂತ್ರು ಈ ನನ್ನ ಆಸ್ತಿ ಏನೈತಲ್ಲ ಅದಿಷ್ಟು ನಿನಗವ.
ಅಪ್ಪಾಜಿ, ಹಾಗೆಲ್ಲ ಮಾತಾಡ್ಬೇಡ್ರಿ ನೀವು. ನಂಗೆ ನೀವು ಬೇಕು, ಈ ಆಸ್ತಿ ಏನು ಬೇಡ ನನಗೆ.
ಹ್ಞೂನ್ವಾ, ನಿಂಗೆ ಈಗ ಆಸ್ತಿ ಕೇಳಿ ಅಂತ ಹೇಳಿ ನಾ ಏನಾರ ಹೇಳಾಕತ್ತೇನ? ಇಲ್ಲಲ್ಲ. ಹಂಗಂತೇಳಿ ಈಗ ಮುಂದೆ ನಿನ್ನ ಹೆಸ್ರಿಗೆ ಬರ್ಲಾರ್ದಂಗೆ ಇರಕಾಕೇತ? ಏನ್ ನಾವೇನು ಪೂರ್ತಿ ಸಾವಿರ ವರ್ಷ ಗಂಟ್ಲೆ ಇಲ್ಲೇ ಗೂಟ ಬಡ್ಕೊಂಡು ಕುಂದ್ರಕಾಕೇತಿ? ಇವತ್ತಲ್ಲ ನಾಳೆ ಹೋಗ್ತೇವಿ. ಹಂಗಂತಂದ್ ಹೇಳಿ ನಿನ್ನ ಹೆಸರಿಗೆ ಮಾಡ್ಲಾರ್ದಂಗೆ ಹೋದ್ರ ಇದ್ ಬದ್ದ ಆಸ್ತಿನೂ ಯಾರ್ದಾರ ಪಾಲಾದ್ರೆ ಏನ್ ಮಾಡ್ಬೇಕವ? ಅದಕ್ಕ ಮೊದ್ಲು ಯಾರು ಚಲೋ ವಕೀಲರು ನೋಡಿ ಈ ಆಸ್ತಿನಿಷ್ಟು ನಿನ್ನ ಹೆಸರಿಗೆ ಬರ್ಸ್ಬಿಡ್ತೇನವ. ಆಮೇಲೆ ನಮ್ಮ ಪಾಡಿಗೆ ನಾವ್ ಆರಾಮ್ ಇರ್ತೇವೆ, ಎಷ್ಟು ವರ್ಷರ ಬದುಕ್ಲಿ, ಹೌದಲ್ಲ?
ಆದ್ರೂ ನೀವು ಹಿಂಗೆಲ್ಲ ಮಾತಾಡ್ಬೇಡ್ರಿ ಅಪ್ಪಾಜಿ, ನನ್ನ ಮನ್ಸಿಗೆ ಭಾಳ ನೋವು ಆಗ್ತೈತಿ. ನೀವು ಸಾಯ್ತೀರಿ ಅಂತ ಅಂದ್ರೆ ನನಗೆ ತಡ್ಕೊಳಕ್ ಆಗೋದಿಲ್ಲ. ಅಂತದ್ರಾಗ ನೀವು ಹಿಂಗೆಲ್ಲ ಮಾತಾಡಿದ್ರೆ ನನಗೆ ಇಲ್ಲಪ್ಪಾಜಿ, ನನಗೆ ನೀವು ಬೇಕು.
ಅಯ್ಯ ಹುಚ್ಚುಡುಗಿ, ಯಾಕೆ ಅಳ್ತೀಯವ? ಒರ್ಸ್ಕೊ, ಕಣ್ಣೀರು ಒರ್ಸ್ಕೊ.
ಇಲ್ಲಪ್ಪಾಜಿ, ನನ್ಗೆ ನೀವು ಇನ್ಮೇಲೆ ಹಿಂಗೆಲ್ಲ ಮಾತಾಡ್ಬೇಡ್ರಿ. ನೀವಿಲ್ಲ ಅಂತೇಳಿ ನೆನೆಸ್ಕೊಳಕ್ ನನ್ನ ಹತ್ರ ಆಗಂಗಿಲ್ಲ. ನಂಗೆ ನೀವು ಬೇಕು. ನನಗೆ ಆಸ್ತಿನೂ ಬೇಡ, ಏನು ಬೇಡ. ನೀನು ಅವ್ವ ಇಬ್ರು ಚಂದಾಗಿ ನೂರು ಕಾಲ ಬಾಳಿ ಬದುಕ್ಬೇಕು ಈ ಮನ್ಯಾಗ ಮುಂದಿಂದ ಮುಂದೆ. ಅಯ್ಯ, ಯಾಕ ಸೀತಾ ಯಾಕೆ ಅಳಕತ್ತಿದಿ? ಯಾಕ ಸೀತಾ ಅಳಕತ್ತಾಳ? ಏನಂದ್ರೆ ಆಕೀಗ?
ಇಲ್ವಾ, ಅಕ್ಕಿ ಬಂಗಾರ ಏನು ಬೇಡ ಅನ್ನಕತ್ಲ. ನಾನು ಈಗ ನನ್ನ ಕೈಗೆ ಆದಷ್ಟು ನಾ ಮಾಡ್ಕೊಡ್ತೇನವ. ಮುಂದಿಂದ ಮುಂದ ನಾವು ಸತ್ ಮೇಲಂತೂ ಇರಬರ ಆಸ್ತಿ ಇಷ್ಟು ನಿನಗಲ್ಲ, ಅದನ್ನೀಗ ಒಬ್ಬ ವಕೀಲರಿಗೆ ನೋಡಿ ನಿನ್ನ ಹೆಸರಿಗೆ ಮಾಡಿಸ್ಬಿಡ್ತೇವಿ ಅಂತ ಅನ್ಯವ. ನಾವೇನು ಐದ್ನೂರು ಸಾವಿರ ವರ್ಷ ಗಂಟ್ಲೆ ಇಲ್ಲೇ ಗುಟ್ಟ ಹೊಡ್ಕೊಂಡು ಕುಂದಿರ್ತೇವೆನ? ಅದಕ್ಕೆ ಅನ್ಯವ. ಅಷ್ಟಕ್ಕೆ ಈಕಿ ಬ್ಯಾಸರ ಮಾಡ್ಕೊಂಡು ಅಳಾಕತ್ ಬಿಟ್ಟಾಳ ನೋಡು.
ಓ ಹೌದಾ ಸೀತಾ, ಯಾಕೆ ಅಳ್ತೀವ? ನಿಮ್ಮಪ್ಪ ಮಾತಾಡೋದು ಖರೆ ಐತಲ್ಲ?
ನೋಡುವ ಮಗಳ, ನಿನಗ ನಮ್ಮ ಮೇಲೆ ಭಾಳ ಪ್ರೀತಿ ಐತಿ, ನನಗೆ ಗೊತ್ತೈತಿ. ಹಂಗಂತಂದೇಳಿ ಅಳಾಕ್ ಹೋಗ್ಬೇಡವಾ.
ಅಲ್ಲಪ್ಪಾಜಿ, ಈಗ ಒಂದ್ ವೇಳೆ ನಾನು ಡೆಲಿವರಿ ಟೈಮ್ನಾಗ ಸತ್ಬಿಟ್ರೆ ಏನು ಮಾಡ್ತೀರಿ?
ಥೋ ಬಿಡ್ತಾನುವ ಮಗಳ, ಹಿಂಗೆಲ್ಲ ಮಾತಾಡ್ಬೇಡ.
ಸೀತಾ, ಯಾಕ?
ಏನಾರ ಮಾತಾಡ್ತೀಯಲ್ಲವ, ಇನ್ನು ಬಾಳೆ ಬದುಕ್ಬೇಕಾದಕ್ಕಿ ನೀನು. ನಮ್ದ ಆಗಿದ್ದಾಗೈತಿ, ಹೋಗಿದ್ದು ಹೋಗೈತಿ. ನಿಮ್ಮಪ್ಪ ಮಾತಾಡೋದ್ರೊಳಗಡೆ ಏನ್ ತಪ್ಪೈತಿ ಹೇಳಿ ನೋಡೋಣ. ಇಲ್ಲವ, ಹಿಂಗೆಲ್ಲ ಮಾತಾಡಿದ್ರೆ ನನ್ನ ಮನ್ಸಿಗೆ ಭಾಳ ದುಃಖ ಆಕೇತಿ, ನೋವು ಆಕೇತಿ. ನೀವಿಲ್ಲ ಅನ್ನೋ ಜೀವನ ನಾನು ನೆನೆಸ್ಕೊಳಕ ನನಗೆ ಭಾಳ ಕಷ್ಟ ಆಕೇತಿ. ಆದ್ರೆ ನೀವು ಇದ್ದಾಗ ಈ ನಮ್ನಿ ಮಾತಾಡ್ಬಿಟ್ರೆ ನಾನು ಏನು ಮಾಡ್ಬೇಕು? ನನ್ನ ಕಷ್ಟ ಸುಖ ಕೇಳಕ್ಕಂತೇಳಿ ತಾಯಿ ಅದಾಳ. ನಂಗೆ ಏನಾರ ಅದ್ರ ನೋಡ್ಕೊಳಕ್ ನೀ ಅದಿ ಅಪ್ಪಾಜಿ. ನೀವೇ ಇಲ್ಲ ಅಂದ್ರೆ ನಾನು ಹೆಂಗೆ ಬದುಕ್ಲಿ? ಹೋಗ್ಲಿ ಬಿಡ್ರಿ, ಅಕ್ಕಿ ಬಸರದಾಳ, ಕಣ್ಣೀರು ಹಾಕಿಸ್ಬೇಡ್ರಿ.
ಸೀತಾ ಹೋಲಿ ಬಿಡುವ, ನನ್ ತಪ್ಪಾಗೈತಿ. ಹಿಂಗ ಮನಿ ಮಗಳು ಕಣ್ಣೀರ್ ಹಾಕ್ಬಾರ್ದವ, ಕಣ್ಣೀರ್ ಒರೆಸ್ಕೊ, ಏನಾಗಲ್ ತಗೋ. ಹಾ, ಹಂಗ ಹೆಸರು ಬರ್ಸಿಡ್ತೇನೆ, ನಿನ್ ಹೆಸರಿಗೆ ಆಸ್ತಿನ ಇಷ್ಟು ಬರ್ಸ್ಕೊಡ್ತೇನೆ. ಆದ್ರ ಆ ಮನ್ಯಾಗ ನಾವ್ ಇರೋ ತನಕ ನಮ್ದು ನೋಡುವ.
ಅಪ್ಪಾಜಿ ನೀವು ಹಿಂಗೆಲ್ಲ ಮಾತಾಡ್ಬೇಡ್ರಿ, ಮತ್ತು ಇರೋ ತನಕ ನಮ್ದು ಆಮೇಲೆ ನಿಂದು ಅಂತ ಹೆಂಗ್ ಮಾತಾಡ್ತೀರಿ? ಇರ್ಲಿ ತಗೋ, ನಿನಗೇನು ಹೇಳೋಂಗಿಲ್ಲ ನಿಮ್ಮ ಅಪ್ಪಾಜಿ. ಅವ್ರ ಪಾಡಿಗೆ ಅವ್ರು ಏನನ್ನ ಮಾಡ್ಬೇಕು ಮಾಡಿರ್ತಾರ, ನೀನು ಆರಾಮಾಗಿರು. ಹಾ, ಟೆನ್ಷನ್ ತಗೋಬೇಡ. ಇನ್ಮೇಲೆ ಹಿಂಗೆಲ್ಲ ಮಾತಾಡ್ಬೇಡ್ರಿ ಅಪ್ಪಾಜಿ. ಏನ
ಆತ್ವಾ, ತಪ್ಪಾಗೈತಿ, ಕಣ್ಣೀರ್ ಒರ್ಸ್ಕೋವ ನನ್ ಮಗಳ, ಒರ್ಸ್ಕೋವ, ಕಣ್ಣೀರ್ ಒರ್ಸ್ಕೊ. ಎಷ್ಟರ ಮನ್ಸಿಗೆ ಹಚ್ಕೊಂತೈತ ನನ್ ಮಗಳ. ಹೋಗ್ವಾ, ಹೋಗಿ ಒಂದಿಟ್ಟು ಚಾ ಮಾಡ್ಕೊಂಬಂತ ಅನ್ಕೊಡು.
ಹ್ಞೂ ಅಪ್ಪಾಜಿ.
ಎಷ್ಟರ ಸೂಕ್ಷ್ಮ ಮನ್ಸಿಂದ ಐತ್ ನೋಡ್ ನನ್ ಮಗಳು. ಹಾ
ಹೌದು ಬಿಡ್ರಿ, ಪಾಪ ಆಕಿ ನನ್ನ ಮೇಲೆ ನಿನ್ನ ಮೇಲೆ ಜೀವನ ಇಟ್ಟಾಳ. ಅದ್ರಾಗ ಬೇರೆ ಹೆಣ್ಮಕ್ಳಿಗೆ ಅವ್ರ ಅಪ್ಪ ಅವನ ಮೇಲೆ ಭಾಳ ಪ್ರೀತಿ ಇರ್ತೈತಿ. ನೀವು ಹಿಂಗೆಲ್ಲ ಮಾತಾಡಿದ್ರೆ ಆಕಿ ತಡ್ಕೊಂತಾಳನ? ಇವತ್ತ ಮಾತಾಡಿರಿ, ಇನ್ಮೇಲೆ ಮಾತಾಡಕದು ಹೋಗಾಕ ಹೋಗ್ಬೇಡ್ರಿ ಹಿಂಗೆಲ್ಲ.
ಇಲ್ಲಿ ತಗೋವ, ನಾನೇನ ಬೇರೆ ಉದ್ದೇಶದಿಂದ ಮಾತಾಡ್ದೆ, ಅದು ಬಾಳ ಮನ್ಸಿಗೆ ತಗೊಂಡ್ಬಿಟ್ಲು. ಆಕೀಗ ಯಾವ್ದ ಕಾರಣಕ್ಕೂ ಏನು ಕಮ್ಮಿ ಮಾಡ್ಬೇಡ. ಸಣ್ಣಕ್ಕಿದ್ದಾಗ ಅಂತೂ ಆಕೀಗ ಬರೀ ಬಡತನದಾಗ ಬೆಳೆಸಿದ್ದತ್ತು, ಇನ್ಮೇಲಾರ ಆಕಿ ಚಂದಾಗಿ ತಿನ್ನಿಸಿ ಉಣಿಸಿ ತಂದೆ ನೋಡ್ಕೋವ.
ಆತ್ರಿ, ನನಗೂ ಐತಿ. ನಮ್ಗಿರಕಿನ ಒಬ್ಬಾಕಿ ಮಗಳದಾಳ, ಆಕಿಂದ ಜೀವನ ಚಂದಾಗಿದ್ರ ಅಷ್ಟ ಸಾಕಲ್ಲ, ಅದಕ್ಕಿಂತ ಹೆಚ್ಚಿಂದ ಏನೈತಿ ನಮಗ?
ಹೌದ್ವಾ, ನಾನು ಆದಷ್ಟು ಏನ್ ಆಕೈತಿ ಆಕಿನ ಹೆಸರಿಗೆಲ್ಲ ಬರೆದು ಮಾಡಿಸಿ ಇಡ್ಬೇಕು.
ನೋಡ್ರಿ, ಮತ್ತೆ ನನ್ನ ಮಾತಾಡತ್ತೀರಿ. ಈಗ ಆಕಿ ಕೇಳಿಸ್ಕೊಳ್ಳನ್ರಿ ಏನು ಅನ್ಕೊಂತಾಳ?
ಹಂಗಲ್ಲ, ಆಸ್ತಿ ಅಲ್ಲ, ಬಂಗಾರ ಒಡವೆ ವಸ್ತ್ರ ಮಾಡಿಸ್ಕೊಡ್ಬೇಕು ಆಕಿಗೆ. ಯಾಕ ಅವ್ರ ಅತ್ತಿ ಮನ್ಯಾಗ ಆಕಿ ಚಂದಾಗಿ ಮ್ಯಾಲೆ ನಿಂತು ಮಾತಾಡೋದು ಬೇಡ ಎಲ್ಲಾರ ಹತ್ರನು.
ಈಗ ಅವ್ರ ಮನ್ಯಾಗ ಎಲ್ಲ ಚಲೋ ಐತಿ. ನೀವು ಮತ್ತೀಗ ಆಸ್ತಿ ಒಡವಿ ವಸ್ತ್ರ ಅಂತೇಳಿ ಆಕಿಗ ಅವ್ರಿಬ್ರು ನಡುವ ಭಿನ್ನಾಭಿಪ್ರಾಯ ತರಬೇಡ್ರಿ ರೀ. ಅಂದಂಗ ಪಾಪ ಅವ್ರ ನೆಗೆಣ್ಣದಾಳ ಲಿಕ್ಕಿಂದು ಅದ ಶ್ರೀಮಂತರ ಹುಡುಗಿ ಪ್ರೀತಿ ಅಂತ ಹೇಳಿ.
ಹ್ಮ್, ಗೊತ್ತೈತ್ ತಗೋ.
ಆಕಿಗ ಏನ ಆರೋಗ್ಯ ಸಮಸ್ಯೆ ಐತಂತ್ರಿ ಪಾಪ. ಮೊನ್ನೆ ಬೀಗ್ರು ಹೇಳಿದ್ರು, ಮತ್ತ ನಿನ್ನೆ ಸೀತಾಗ ಫೋನ್ ಹಚ್ಚಿ ಏನೋ ಅಳಕತ್ತಿದ್ಲಂತ, ಹಿಂಗೆ ಹಿಂಗೆ ಆಗೈತಿ ಅಂತ ಹೇಳಿ.
ಏನಾಗೈತಿ?
ಇಷ್ಟ ಆಗೈತೆ ನೋಡ್ರಿ.
ಅಯ್ಯಯ್ಯ, ಮತ್ತೆ ಯಾರು ನನ್ ಸುದ್ದಿನ ಹಚ್ಚಿಲ್ಲಲ್ಲ?
ನಿಮ್ಗೇನಾರ ಔಷಧಿ ಗೊತ್ತೈತೆನಾ ಇದಕ್ಕೆ?
ಹೌದಾ, ನನಗೆ ಗೊತ್ತೈತಿ, ನಾ ಔಷಧಿ ಕೊಡಬಲ್ಲೆ, ಆದ್ರ ಅವ್ರಗ ನಂಬಿಕೆ ಇರ್ಬೇಕು.
ಇಲ್ಲ, ನನಗೂ ನಿಮ್ಮ ಹತ್ರ ತೋರ್ಸಾಕ ಹೇಳ್ಬೇಕಂತ ಅನ್ನಿಸ್ತು, ಮತ್ತು ಒಂದು ಹೋಗಿ ಇನ್ನೊಂದು ಆತಂದ್ರೆ ಅದು ನಿಮ್ಮ ಮೇಲೆ ಬರ್ತೈತಿ ಅಂತ ಸುಮ್ಮನಾದೆ.
ಏ, ಅದ್ರೊಳಗೆ ಏನೈತಿ, ಔಷಧಿ ನನಗೆಲ್ಲ ಗೊತ್ತಿದ್ದೈತಿ. ನಾಳಿಲ್ಲ ನಾಡ್ದ ಹಿಂಗೆ ಈ ವಾರದಾಗ ಬಂದು ಔಷಧಿ ಮಾಡಿಸ್ಕೊಂಡು ಹೋಗಂತ ಹೇಳ, ನಾನು ಕೊಡ್ತೇನೆ.
ಅಲ್ರಿ, ಡಾಕ್ಟರ್ಗಳಿಗೆ ತಗೊಳಕತ್ತಾಳಕಿ.
ಡಾಕ್ಟರ್ಗಳಿಗೆ ತಗೊಳ್ಳಿ, ಅದ್ರ ಜೊತೆಗೆ ನಾನು ಕೊಡೋ ಔಷಧಿ ತಗೊಳ್ಳಿ. ನೋಡು, ಹದಿನೈದು ದಿವಸ ಹೆಂಗ ಆರಾಮ ಆಕ್ಕಳಕಿ.
ಹಂಗಾರ ಸೀತನ್ ಕಡೆ ಫೋನ್ ಮಾಡಿಸಿ ಹೇಳಿಸ್ಲಾ?
ಹ್ಮ್, ಫೋನ್ ಮಾಡಿ ಹೇಳು, ಬರಕ್ ಹೇಳ್ಬಿಡು ನಾಳೆ ಹಂಗ.
ಅಲ್ರಿ, ಮತ್ತೆ ಹೆಚ್ಚು ಕಮ್ಮಿ ಆದ್ರೆ ನಾಳೆ ನಮ್ಮ ಮೇಲೆ ಬರ್ತೈತಂತ ನಾನು ಸುಮ್ಮನಾಗಿದ್ದು. ನೋಡ್ರಿ, ಒಂದ್ಸರಿ ವಿಚಾರ ಮಾಡ್ರಿ.
ಏನಿಲ್ಲ ತಗೋ, ನಾನು ಮಾಡೋ ಕೆಲ್ಸದಾಗ ಶ್ರದ್ಧೆ ಇಟ್ಟು ಮಾಡ್ತೀನಿ. ಹಂಗ ಇನ್ನೊಬ್ರಿಗೊಂದು ಒಬ್ರಿಗೊಂದು ಒಬ್ರಿಗೊಂದು ಮಾಡಂಗಿಲ್ಲ. ನನಗೆ ಖಾತ್ರಿ ಐತಿ, ಆ ಔಷಧ ಕೊಟ್ರಕ್ಕೆ ಆರಾಮಾಗೇ ಅಕ್ಕಳ. ಯಾಕಿದು ಮುಂಚೆನ ಹೇಳಿಲ್ಲ ನನಗೆ ಈ ವಿಷಯನ?
ನನಗೂ ಏನು ಗೊತ್ತಿರ್ಲಿಲ್ರಿ. ಮೊನ್ನೆ ಸೀತಾನ್ ಕರ್ಕೊಂಬರಕಂತೇಳಿ ಹೋಗಿದ್ನಲ್ಲ ಅದ ಕಳ್ಕುಬ್ಸಕ್ಕ, ಅವಾಗ ಬೀಗರು ಇಷ್ಟೆಲ್ಲ ಆಗಿದ್ದು ಹೇಳಿದ್ರ.
ನಿಮ್ಮ ಹತ್ರ ಬಂದು ಔಷಧ ಮಾಡಿಸ್ರಿ ಅಂತಂದು ಹೇಳಿ ಹೇಳಿ ಅವ್ರು ಬಂದು ಮಾಡಿಸಿದ್ರೆ ಚಲೋ ರೀ. ಒಂದು ವೇಳೆ ಅವ್ರ ಮನಸ್ಸಿನಾಗ ಒಂದು ಇಟ್ಕೊಂಡು ಔಷಧ ಮಾಡ್ಸಕ್ಕೆ ಹಿಂದೆ ಮುಂದೆ ನೋಡಿದ್ರ, ಹಾಗಾಗಿ ನಾ ಹೇಳಿಲ್ಲ ನಿಮ್ಮ ಮುಂದೆ.
ಇರ್ಲಿ ತಗೋ, ಈಗ ಏನಾತ ಒಂದ್ ಕೆಲಸ ಮಾಡು, ಅವ್ರಿಗೆ ಫೋನ್ ಮಾಡಿ ನಾಳೆ ಬರಕ್ ಹೇಳು. ಹಂಗಾರೆ ನಾ ಚಾ ಕುಡ್ದನ ಹೋಗಿ ಅದಕ್ಕೆ ಏನೇನು ಔಷಧಿ ಬೇಕು ನೋಡಿ ಗಿಡಮೂಲಿಕೆ ಹೋಗಿ ಕಾಡ್ನಾಗ ಹೋಗಿ ತಗೊಂಬರ್ತೇನೆ. ಅದನ್ನ ಅರ್ದು ಎಲ್ಲ ತಯಾರಿ ಮಾಡಿ ಇಡ್ಬೇಕು. ಅದನ್ನ ನಾಳೆ ಬಂದ್ರಂದ್ರೆ ಅವ್ರಿಗೆ ಕೊಟ್ಬಿಡ್ತೇನೆ. ಹೆಂಗ್ ತಗೋಬೇಕು ಹೊಟ್ಟಿಗೆ ಅಂತಂದು ಹೇಳಿ ಹೇಳಿದ್ರ ಹಂಗ ಅದನ್ನ ಪಾಲಿಸಿದ್ರೆ ಸಾಕು ಅವ್ರು.
ಅಂದ್ರೆ ಪಾಪ ಹುಡುಗಿನ ಬರ್ಬೇಕಾ ಏನೋ ಅವ್ರ ಮನೆಗೆ ಯಾರು ಬಂದ್ರೆ ನಡೀತೈತ್ರಿ?
ಆಕಿನೂ ಬರ್ಲಿ, ಒಂದಿಟ್ಟು ನಾಡಿ ಮುಟ್ಟಿ ನೋಡಿದಂದ್ರೆ ನನಗೂ ಏನಾಗೈತಿ ತ್ರಾಸ ಅಂತ ಹೇಳಿ ಗೊತ್ತಾಗ್ತೈತಿ.
ಅಪ್ಪಾಜಿ ಚಾ ತಗೋರಿ.
ನನ್ನ ಮಗಳ ಕೈಯಾಗಿಂದ ಚಾ ಅಂದ್ರೆ ಚಾ ನೋಡು, ಅಮೃತ ಕುಡ್ದಂಗ ಆಕೈತೆ ಅಮೃತ.
ಕೊಡ್ರಿ ಅಪ್ಪಾಜಿ, ತೊಳಕಿಟ್ಟು ಬರ್ತೇನೆ. ಇಲ್ಲ ಕೊಡ್ರಿ, ಇಲ್ಲೇ ನಾ ಇಡ್ತೇನೆ. ಅಂದಂಗ ಸೀತಾ, ನಿಮ್ಮಪ್ಪ ಏನೋ ಹೇಳಕತ್ತಾರ ನೋಡುವ ಕೇಳ. ಹೌದ್ರಿ ಅಪ್ಪಾಜಿ, ಏನ್ರಿ?
ಏನಿಲ್ಲ, ಅದು ನಿಮ್ ನೆಗಣ್ಣಿಗೇನ ಆರಾಮಿಲ್ಲ ಅಂತಲ್ಲ ಪ್ರೀತಿಗ.
ಹ್ಞೂ ರೀ ಅಪ್ಪಾಜಿ.
ಈಗ ಅವ ಎಲ್ಲ ಹೇಳಿದ್ಲ, ನೀನು ನಿಮ್ಮ ಅತ್ತಿಗ ಫೋನ್ ಮಾಡಿ ಹೇಳು, ಇಲ್ಲಿ ಅವ್ರಿಷ್ಟಿಗೂ ನಾಳೆ ಬರಕ್ ಹೇಳ್ಬಿಡುವ ಇಲ್ಲೇ.
ಬರಕ್ಕೆ ಹೇಳಿರಿ?
ಹ್ಞೂನ್ವಾ ಬರಕ್ ಹೇಳ, ಯಾಕಂತ ಅಂದ್ರ ಆಕಿಗ ಔಷಧಿ ಮಾಡ್ತೇನಂತ ನಾನು.
ಅಲ್ರಿ ಅಪ್ಪಾಜಿ, ಮತ್ತೆ ಅವ್ರು ಏನಾರ ಅನ್ಕೊಂತಾರೇನ ಅಂತ ಅಷ್ಟ.
ಯಾಕೆ ಅನ್ಕೊಂತಾರವಾ, ನಾನು ನಾನು ಒಳ್ಳೆ ಮನ್ಸಿಂದ ಔಷಧಿ ಕೊಡಾತೀನಿ, ಅವ್ರಿಗೂ ಹಂಗ ಆರಾಮ ಆಗತ್ತೈತೆ ಅಂತ ಹೇಳಿ ಮನಸ್ನಾಗ ಇಟ್ಕೊಂಡ್ ಬಾ ಅಂತ ಹೇಳ, ಎಲ್ಲ ಸರಿ ಆಕೈತಿ. ಆಮೇಲೆ ಇದೊಂದು ಮಾತು ಹೇಳ್ಬಿಡುವ ಅವ್ರಿಗೆ, ಡಾಕ್ಟರ್ ಕೊಟ್ಟಾರಲ್ಲ ಆ ಔಷಧಿ ಜೊತೆಗೆ ಈ ಔಷಧಿ ತಗೋಬಹುದು ಅಂತ ಹೇಳು.
ಆತ್ರಿ ಅಪ್ಪಾಜಿ.
ಅಥವಾ ಹಂಗಾರೆ ನನ್ನ ಕೈ ಚೀಲ ತೊಗೊಂಬರ್ವ ಅಲ್ಲೇ, ನಾ ಹೋಗಿ ಕಾಡಿಗೆ ಹೋಗಿ ಗಿಡಮೂಲಿಕೆ ತಗೊಂಬರ್ತೇನಂತ. ಮತ್ತೆ ತಯಾರು ಮಾಡಿಟ್ಟೆ ಅಂತಂದ್ರೆ ನಾಳೆ ಕೊಡಾಕ್ ಬರ್ತೈತಿ.
ಆತ್ರಿ ಅಪ್ಪಾಜಿ.
ಸೀನಣ್ಣ ಈಗ ಬಂದೇನ ಬರ್ಪ. ಹ್ಞೂ ರೀ ರಂಗಪ್ಪಾರ, ಅದು ನನ್ಗೊಂದಿಟ್ಟು ಔಷಧಿ ಕೊಡ್ಬೇಕಿತ್ತಲ್ರಿ, ಕಾಲ್ ಯಾಕೋ ಭಾಳ ಸೆಳ್ಯಾಕತ್ಬಿಟ್ಟೈತ್ರಿ. ಅಂದ್ರೆ ಈ ಮಂಡಿ ಅದು ನೋವು ಭಾಳ ನೋವಾಕತೈತ್ರಿ. ಓ ಮಂಡಿ ಸೌದಿರ್ಬೇಕಂಗಾರ ಹೌದಲ್ಲ? ಏನೇನ ನಿಮ್ಗೆ ಗೊತ್ತಾಗಬೇಕಲ್ರಿ. ಚಲೋ ಟೈಮಿಗೆ ಬಂದು ನನ್ನ ಜೋಡಿ ಬರ್ತೇನೆ ಈಗ ಕಾಡಿಗ. ಕಾಡಿಗ್ರಿ? ಹ್ಞೂ, ಈಗ ನಾನೊಂದಿಷ್ಟು ಔಷಧಿ ಗಿಡ ಅದು ಕಿತ್ಕೊಂಬರಕ್ ಹೊಂಟೇನಿ. ಅಂದ್ರ ನಮ್ಮ ಹಿತ್ತಲ್ದಾಗ ಇಲ್ಲವು, ಹಂಗಾಗಿ ಅಲ್ಲಿ ಹೋಗಿ ಕಿತ್ಕೊಂಡ್ಬಂದು ಒಂದಿಷ್ಟು ಸಸಿ ನೆಟ್ರಾತ್ ಇಲ್ಲೂ. ಮತ್ತೆ ನನಗ ನಾಳೆ ಒಬ್ರಿಗೆ ಬರಕ್ ಹೇಳೇನಿ, ಅವ್ರಿಗೆ ಔಷಧಿ ಮಾಡಕ್ ಅಂತ ಹೇಳಿ ಗಿಡಮೂಲಿಕೆ ಬೇಕಾಗ್ಯಾವ. ಹಂಗ ನಿಂದು ಒಂದು ಗಿಡಮೂಲಿಕೆ ತಗೊಂಡ್ಬಂದು ಔಷಧಿ ಮಾಡ್ಕೊಟ್ಟೆ ಅಂದ್ರೆ ನಾಳಿಂದ ತಗೊಳಕ್ ಬರ್ತೈತಿ. ಅಂದ್ರ ಆರಾಮಾಕೈತಂತೀರಿ? ಆರಾಮಾಕೈತಿ ತಗೋಪ, ನಾ ಹೇಳ್ದಂಗ ಮಾಡು, ಎಲ್ಲ ಸರಿ ಆಕೈತಿ. ಹಂಗಾರ ಬರ್ತೇನೆ ನಡ್ರಿ. ಅವ ಮಗಳ
ಅಪ್ಪಾಜಿ ತಗೋರಿ ಚೀಲನ.
ಚಲೋ ಆತ್ ಬಿಡುವ, ನಾ ಹೋಗಿ ಗಿಡಮೂಲಿಕೆ ತಗೊಂಬರ್ತೇನಂತ. ಮನಿ ಕಡೆ ಹುಷಾರಿ.
ಹ್ಞೂ ರೀ ಅಪ್ಪಾಜಿ.
ನಿಂಗೇನಾರು ತರ್ಬೇಕೇನ? ಅಂದ್ರ ಪಕ್ಕದ ಊರ್ ಮೇಲೆ ಹಾಸ್ ಹೊಂಟಿದ್ದೆ, ಏನಾರು ತೊಗೊಂಬರ್ಲಿ ನಿಂಗ?
ಏನು ಬ್ಯಾಡ್ರಿ ಅಪ್ಪಾಜಿ.
ನೋಡ್ತೀನಿ ತಗೋ, ಏನಾರ ಚಲೋ ಸಿಕ್ಕರೆ ತಿನ್ನುವಂಥದ್ದು ತೊಗೊಂಬಂದ್ ಕೊಡ್ತೇನಂತ ತಿನ್ನುವಂತಿ.
ಅಪ್ಪಾಜಿ
ಏನ್ವಾ?
ಅದು ಪರ್ಗಿ ಹಣ್ಣು ಸಿರ್ಕಿ ಹಣ್ಣು ಏನಾರ ಸಿಕ್ಕ್ರ ತರ್ತೀರ? ಹಂಗ ಕವಳಿ ಹಣ್ಣು ಸಿಕ್ಕ್ರ ನೋಡ್ತೀರಿ ಕಾಡ್ನಾಗ?
ಅಷ್ಟನಾವ ಆತ್ವಾ, ಕವಳಿ ಹಣ್ಣು ಸಿರ್ಕಿ ಹಣ್ಣು ಪರ್ಗಿ ಹಣ್ಣು ಏನೇನು ಸಿಗ್ತಾವ ನೋಡು, ಕಿತ್ಕೊಂಬರ್ತೇನಂತ. ನನ್ನ ಮಗಳಿಗೆ ಇಲ್ಲ ಅಂತ ಹೇಳೇನ ನಾನು. ಅದ ತಗೋ, ಅಲ್ಲೊಂದ್ ಕಡೆ ಬಿಟ್ಟಾವು ಎಲ್ಲ ತಗೊಂಬರ್ತೇನಂತ, ತಗೊಂಬಂದು ಕೊಡ್ತೇನೆ ತಿನ್ನುವಂತಿ.
ಹ್ಞೂ ರೀ ಅಪ್ಪಾಜಿ.
ಪ್ರೀತಿ, ನಾಳೆ ಪೂಜಾಕ ಎಲ್ಲ ಸ ತಯಾರಿ ಮಾಡಿಟ್ಟ ನೋಡು.
ಹೌದ್ರಿ ಅತ್ತಿ, ಇವರೆಲ್ಲ ತಂದು ಕೊಟ್ಟಿರಿ, ಎಲ್ಲ ಐಟಮ್ಸ್ ಸಿಕ್ಕಾವ್ರಿ?
ಹ್ಞೂನ್ವಾ, ಎಲ್ಲ ಸಿಕ್ಕವು. ಏನೇನ್ ಬೇಕು ನೋಡು ಎಲ್ಲ ತರ್ಸೇನಿ. ಇನ್ನ ತುಳಸಿ ಒಂದ್ ವ್ಯವಸ್ಥೆ ಮಾಡ್ಬೇಕು ನೋಡು.
ತುಳಸಿ ಬೇಕಾ ಬೇಕಾ ಶಾರವ್ವ, ತುಳಸಿ ಇಲ್ಲ ಅಂದ್ರ ಪೂಜೆ ನಡೆಯಂಗಿಲ್ಲ. ಅಂದ್ರ ತುಳಸಿ ಇದ್ರೆ ಬೇಗ ಅನುಗ್ರಹ ಆಗ್ತತಿ.
ಈಗ ಒಂದೊಂದ್ಸರಿ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ ಅತ್ತಿ?
ಹಂಗೇನಿಲ್ಲ ತಗೋ, ಹಂಗೆ ಸಿಕ್ಕಿಲ್ಲ ಅಂದ್ರೆ ಅನುಗ್ರಹ ಆಗಲ್ಲ ಅಂತ ಹೇಳಲ್ಲ. ಒಟ್ಟು ಈಗ ನಮಗೆ ಸಿಕ್ತಿರ್ತೈತಲ್ಲ ತುಳಸಿ, ಒಂದು ದಳನಾರ ಹಾಕಿದ್ರೆ ಚಲೋ ಅಂತ. ಎಲ್ಲ ದೇವ್ರಿಗೂ ತುಳಸಿ ಏರ್ಸಿದ್ರೆ ಭಾಳ ಚಲೋ, ಗಣಪಗೆ ಒಂದು ಬಿಟ್ಟು. ನೋಡುವ ಪ್ರೀತಿ, ನಾಳೆ ಮುಂಜಾನೆ ನಮ್ಮ ಶಾರವ್ವ ಲಘುನ ಎದ್ದು ಕಸ ಪರ್ಶಿ ಮಾಡ್ಕೊಡ್ತಾಳ. ನೀನು ನಾಳೆ ತಲೆ ಮೇಲೆ ಜಳಕ ಮಾಡ್ಬೇಕು ನೋಡುವ. ಮುಂಜಾನೆ ಜಲ್ದಿ ಎದ್ದು ತಲೆ ಮೇಲೆ ಜಳಕ ಮಾಡಿ ಒಂದಿಟ್ಟು ದೇವ್ರ ಮನೆ ಅದು ಒರೆಸ್ಕೊಂಡು ಒಂದು ಸಣ್ಣ ಮಣಿ ತಗೋ. ಮಣಿ ಮೇಲೆ ಒಂದು ಬ್ಲೌಸ್ ಪೀಸ್ ಹಾಸು. ಆಮೇಲೆ ಒಂದು ಸಣ್ಣ ಪ್ಲೇಟ್ನಾಗ ಏನು ಮಾಡು, ಗಣಪನ ಮೂರ್ತಿ ಐತ್ ನೋಡು, ಅದನ್ನ ಇಡು. ಇಟ್ಟು ಗಣಪಗೆ ಪೂಜೆ ಮಾಡು. ಪೂಜೆ ಮಾಡಿ ಆಮೇಲೆ ಈ ಕಡೆ ಬ್ಲೌಸ್ ಪೀಸ್ ಬ್ಲೌಸ್ ಪೀಸ್ ಹಾಸಿರ್ತಿಲ್ಲ, ಅದ್ರ ಮೇಲೆ ಒಂದು ಸಣ್ಣ ಪ್ಲೇಟ್ ಇಡು. ಎರಡು ಆಜು ಬಾಜುನ ಇಟ್ಬಿಡು ಅಂದ್ರೆ ಚಲೋ. ಈಗ ನೀ ಇಟ್ಟಿ ಅಂದ್ರೆ ಒಂದ್ ನಾಳೆ ಇಟ್ಟಿ ಅಂದ್ರೆ ಒಂಬತ್ತು ದಿವಸ ಎತ್ತಾಕದು ಹೋಗ್ಬಾರ್ದು ನೋಡು. ಮೊದ್ಲಕ್ಕಿಗೆ ಗಣಪನ ಪೂಜೆ ಮಾಡು, ಆಮೇಲೆ ಮನೆ ದೇವ್ರಿಗೆ ಬೇಡ್ಕೊಂಡು ನನ್ನ ಪೂಜೆ ಸಂಪನ್ನ ಆಗಲಿ, ಆದಷ್ಟು ಬೇಗ ಅನುಗ್ರಹ ಸಿಗ್ಲಿ ಅಂತ ಹೇಳಿ ಬೇಡ್ಕೊಂಡು ಗುರುಗಳಿಗೆ ಪೂಜೆ ಶುರು ಮಾಡು. ಒಂದು ಸಣ್ಣ ಬುಟ್ಟಿ ಒಳಗ ಗಣಪನ್ನ ಮತ್ತು ರಾಘವೇಂದ್ರ ಸ್ವಾಮಿ ಮೂರ್ತಿ ಐತಲ್ಲ, ಅದೆರಡಕ್ಕೂ ಅಭಿಷೇಕ ಮಾಡು. ಆಮೇಲೆ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿ ಗಂಧ ತುಳಸಿ ಎಲ್ಲ ಏರ್ಸಿ, ಅದಕ್ಕಿಂತ ಮುಂಚೆ ಒಂದು ಸಂಕಲ್ಪ ಮಾಡ್ಕೋಬೇಕು. ಬೆಳಗ್ಗೆ ನಾನು ಜಲ್ದಿ ಹೇಳ್ತೇನೆ ತಗೋ, ಎದ್ದು ನಿನಗೆಲ್ಲ ಹೇಳ್ಕೊಡ್ತೇನಂತ ತಿಳಿಸ್ಕೊಡ್ತೇನೆ. ನಾ ಹೆಂಗೆ ತಿಳಿಸ್ಕೊಡ್ತೇನೆ ಹಂಗೆ ಪೂಜೆ ಮಾಡ್ಕೋತ ಹೋಗು. ಹ್ಞೂ ರೀ ಅಜ್ಜಿ. ಯಾಕೆ ಸೀತಾ ಫೋನ್ ಮಾಡಾತಳ್ರಿ ಅಜ್ಜಿ? ಹೌದವ, ಎತ್ತಂಗಾರ ಮಾತಾಡ. ಹಲೋ ಅಕ್ಕ, ಆರಾಮದಿಯಾ? ಹ್ಞೂ ಪ್ರೀತಿ, ನಾ ಆರಾಮದೇ ನೋಡು, ನೀ ಆರಾಮದಿಯಾ? ಹ್ಞೂ ಅಕ್ಕ, ಆರಾಮದೇನೆ. ಅದು ನಮ್ಮ ಅಪ್ಪಾಜಿ ನಾಳೆ ಇಲ್ಲೇ ಎಲ್ಲರಿಗೂ ನಮ್ಮ ಮನೆಗೆ ಬರಕ್ಕೆ ಹೇಳ್ಯಾರ. ನಿಮ್ಮ ಮನೆಗ? ಅದು ನಾಳೆಯಿಂದ ನಾನು ಒಂದು ಪೂಜೆ ಮಾಡಾತೇನವ, ವ್ರತ ಹಿಡಿಯಾತೇನೆ. ಒಂದು ವಾರ ಎಲ್ಲೂ ಹೊರಗೆ ಹೋಗಕ್ಕೆ ಬರಂಗಿಲ್ಲಲ್ಲ. ಅಲ್ಲಕ್ಕ, ಅದು ನಮ್ಮ ಅಪ್ಪಾಜಿಯನ್ನ ಔಷಧಿ ಕೊಡ್ತಾರಂತ ನಿಂಗ, ಹಾಗಾಗಿ ಇಲ್ಲೇ ಬರಕ್ಕೆ ಹೇಳು ಅಂತ ಅಂದ್ರ. ಔಷಧಿನ? ಅಲ್ಲ ಸೀತಾ, ಈಗಾಗಲೇ ನಾನು ಗುಳಿಗೆ ತೊಗೊಳತೇನೆ, ಮತ್ತು ಒಂದು ಹೋಗಿ ಇನ್ನೊಂದು ಆಗ್ಬಾರ್ದಂತ ಅಷ್ಟೇ, ಮತ್ತೇನಿಲ್ಲ. ಅದ್ರಾಗ ಬೇರೆ ಈಗ ನಾಳೆಯಿಂದ ಪೂಜಾ ಅದು ಮಾಡಾಕತ್ತೆ ಅಂತಂದ್ರೆ ಒಂಬತ್ತು ದಿವ್ಸಕ್ಕೆ ಮುಗಿಸ್ಬೇಕು, ಆಮೇಲೆ ನಾನು ಫ್ರೀ ಆಗೋದು. ಹೌದಾ ಅಕ್ಕ? ಆ ತಗೋ, ನೀ ಪೂಜಾ ಮುಗಿಸ್ಕೋ, ನಾನು ನಮ್ಮ ಅಪ್ಪಾಜಿ ಹತ್ರ ಮಾತಾಡ್ತೇನೆ, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡ್ತೇನಂತ. ಅಂದ್ರೆ ಈಗ ಅವರು ನಿನಗೆ ಔಷಧಿ ಕೊಡ್ಬೇಕಂತ ಹೇಳಿ ಈಗ ಗಿಡಮೂಲಿಕೆ ಅದು ತರಕ ಕಾಡಿಗೆ ಹೋಗ್ಯಾರ. ಇವತ್ತೆಲ್ಲ ತಯಾರಿ ಮಾಡಿಟ್ರೆ ನಾಳೆ ನೀ ಬಂದಾಗ ಕೊಡ್ಬೇಕು ಅನ್ನಕತ್ತಿದ್ರ. ಇರ್ಲಿ ತಗೋ ಹಂಗಾರ, ನಾ ಮಾತಾಡ್ತೇನೆ ಅವ್ರ ಹತ್ರ, ಏನು ಹೇಳ್ತಾರೆ ನೋಡ್ತೇನೆ. ಹ್ಞೂ ಅಷ್ಟು ಮಾಡ್ಸಿತ. ಮತ್ತೆ ಎಲ್ಲ ಆರಾಮದಿರಲ್ಲ? ಎಲ್ಲರೂ ಮನ್ಯಾಗ ಆರಾಮದಾರ ಆಂಟಿ ಅಂಕಲ್? ಹ್ಞೂ ಅಕ್ಕ, ಆರಾಮದಾರ. ಮತ್ತೆ ಅಲ್ಲೇ ಅತ್ತಿ ಮಾವ ಮತ್ತು ಅಜ್ಜಿ ಎಲ್ಲ ಆರಾಮದಾರ? ಹ್ಞೂ, ಎಲ್ಲರೂ ಆರಾಮದಾರ. ಅಕ್ಕ, ನಿಂದ ನಮ್ಮ ಅಪ್ಪಾಜಿ ಹೇಳಿದ್ರೆ ಎಲ್ಲ ಆರಾಮಾಕೈತೆ ಅಂತ ಹೇಳಾರ, ಏನು ತಲೆ ಒಳಗೆ ತೊಗೊಳಕ್ ಹೋಗ್ಬಾರ್ದಂತ. ಇಲ್ಲ ಸೀತಾ, ಡಾಕ್ಟ್ರ್ ಇನ್ನೊಂದು ಹದಿನೈದು ದಿವ್ಸ ಬಿಟ್ಟು ಆಪರೇಷನ್ ಮಾಡಬೇಕಂತ ಹೇಳಾರ. ಅದಕ್ಕೆ ಗಿರ್ಜಕ್ಕಾರ ನಿನ್ನೆ ಬಂದಾಗ ಒಂದು ವ್ರತ ಮಾಡಕ್ಕೆ ಹೇಳಾರ ರಾಘವೇಂದ್ರ ಸ್ವಾಮಿದು, ಅದು ನಾನು ಪ್ರಯತ್ನ ಮಾಡೋಣ ಅಂತ. ಹ್ಞೂ ಅಕ್ಕ ಮಾಡ. ಈ ಡಾಕ್ಟರ್ ಔಷಧ ನಮ್ಮ ಅಪ್ಪಾಜಿನ ಔಷಧ ಕೊಡ್ತಾರಲ್ಲ, ಅದ್ರ ಜೊತೆಗೆ ರಾಘವೇಂದ್ರ ಸ್ವಾಮಿದು ವ್ರತ ಮಾಡ, ಅದು ಭಾಳ ಅಂದ್ರೆ ಭಾಳ ಬೇಗ ಫಲ ಕೊಡ್ತೈತೆ ನಿನಗೆ. ಯಾಕಂದ್ರ ನಾನು ಈ ಪೂಜೆ ಮಾಡಿನ ನನ್ನ ಮದುವೆ ಆಗಿದ್ದು. ಹೌದಾ ಸೀತಾ, ಖರೆ? ಹ್ಞೂ ಅಕ್ಕ, ಇಲ್ಲ ಅಂದ್ರೆ ನಮ್ದು ಮದುವೆ ಆಗೋ ಮಾತಾ ಇರಲಿಲ್ಲ. ಹೌದಾ, ನೀ ಹೇಳಿದ್ವು ಭಾಳ ಚಲೋ ಆತ್ವಾ, ಯಾಕಂದ್ರೆ ನಾನು ಇನ್ನೂ ಜಾಸ್ತಿ ಮನ್ಸಿಂದನ ಪೂಜೆ ಮಾಡ್ತೇನೆ. ಹ್ಞೂ ಅಕ್ಕ, ಹಾಗೆ ಆಕೇತಿ ಅಂತಂದು ಹೇಳಿನ ಪೂಜೆ ಮಾಡು, ಎಲ್ಲ ಸರಿ ಆಕೇತಿ, ರಾಯರ್ ಅದಾರ. ಆತ, ಅತ್ತಿ ಕೈ ಕೊಡ್ಲಾ? ಹ್ಞೂ ಅಕ್ಕ ಕೊಡು. ಅತ್ತಿ ಸೀತಾ ಮಾತಾಡ್ತಾಳಂತವ್ರಿ.
ಹಲೋ ಸೀತಾ, ಆರಾಮದಿಯಾವ?
ಹ್ಞೂ ರೀ ಅತ್ತಿ, ಆರಾಮದೇನ್ರಿ, ನೀವು ಆರಾಮದಿರಿ?
ಹ್ಞೂ ಆರಾಮದೆ ನೋಡು. ಮತ್ತೆ ಮನ್ಯಾಗ ನಿಮ್ಮ ಅಪ್ಪ ಅವ್ವ ಎಲ್ಲ ಆರಾಮದಾರ?
ಹ್ಞೂ ರೀ ಆರಾಮದಾರ. ಅವರು ಪ್ರೀತಿ ಅಕ್ಕಾಗೇನ ಔಷಧ ಕೊಡ್ತೇನೆ ಅಂದ್ರಂತ ನಮ್ಮ ಅಪ್ಪಾಜಿ. ಹ್ಞೂ ರೀ ಅತ್ತಿ ಆರಾಮದಾರ್ರಿ. ಅಂದಂಗ ನಮ್ಮ ಅಪ್ಪಾಜಿ ಅವರ ಪ್ರೀತಿ ಅಕ್ಕಗ ಔಷಧ ಕೊಡ್ತೇನೆ ಅನ್ನಕತ್ತಿದ್ರು, ಹಂಗಾಗಿ ಕೇಳಾಕತ್ತಿದ್ರು ರೀ, ಅದಕ್ಕೆ ಫೋನ್ ಮಾಡಿದೆ.
ಹೌದಾವ? ಏನ್ ಅಕ್ಕಿ ನಾಳೆಯಿಂದ ಪೂಜಾ ಚಾಲು ಮಾಡತ್ತಾಳವ, ಹಂಗಾಗಿ ಅದು ಮುಗಿದ್ಮೇಲೆ ಬರಾಕ್ ಹೇಳ್ತೇನೆ ತಗೋ, ಕರ್ಕೊಂಡ್ ಬರ್ತೇವ.
ಆಯ್ತು ರೀ ಅತ್ತಿ.
ನಿಮ್ಮ ಅಜ್ಜಿ ಕಡೆ ಕೊಡ್ಲಾವ?
ಹ್ಞೂ ರೀ ಅತ್ತಿ ಕೊಡ್ರಿ. ಹಲೋ ಸೀತಾ, ಆರಾಮದ್ಯಾವ? ಹ್ಞೂ ರೀ ಅಜ್ಜಿ ಆರಾಮದೇನ್ರಿ, ನೀವು ಆರಾಮದಿರಿ? ಹ್ಞೂನ್ವಾ, ಎಲ್ಲ ಊಟ ಅದು ಸರಿ ಮಾಡಕತ್ತಿ ಇಲ್ಲ? ಹೊತ್ತೊತ್ತಿ ಗುಳಿಗೆ ಅದು ಚಂದಾಗಿ ತಗೊಳತಿಲ್ಲ? ಹ್ಞೂ ರೀ ಅಜ್ಜಿ, ಎಲ್ಲ ತಗೊಳತೇನ್ರಿ. ಮತ್ತೆ ಏನು ಮಾಡಾತಿದ್ರಿ ನೀವು?
ನಾವು ಹಂಗ ಕುಂತಿದ್ದೀವಿ ನೋಡವ. ಈಕಿ ಪ್ರೀತಿನೂ ನಾಳೆಯಿಂದ ಪೂಜಾ ಚಾಲು ಮಾಡತ್ತಾಳ, ಹಂಗಾಗಿ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಹೇಳ್ಕೊಡತ್ತಿದ್ದೆ. ಮತ್ತೆ ನೀ ಯಾವಾಗ ಬರ್ತೀವಾ? ನಾನು ಬರ್ತೇನೆ ರೀ ಅಜ್ಜಿ, ಆದಷ್ಟು ಜಲ್ದಿನ ಬಂದ್ಬಿಡ್ತೇನೆ ರೀ. ಇನ್ನೊಂದು ವಾರ ಅಂದ್ರ ಬಂದ್ಬಿಡ್ತೇನೆ ರೀ. ಹೌದಾವ? ಆರಾಮಾಗಿ ರೆಸ್ಟ್ ತಗೋ. ಹಾ, ಏನಾರ ತ್ರಾಸ ಅನಸ್ತಂದ್ರ ನಿನ್ ಗಂಡಗೆ ಫೋನ್ ಮಾಡು, ಬಂದ ಬಿಡ್ತಾನ ಅವ್ನು. ಏನ್ ಅನ್ಸಿದ್ರು ಫೋನ್ ಮಾಡಿ ಹೇಳುವ ಏನ, ಆರಾಮಾಗಿರು. ಹ್ಞೂ ರೀ ಅಜ್ಜಿ, ಅಪ್ಪಾಜಿನೂ ಎಲ್ಲ ಚಂದ ನೋಡಾಕತ್ತಾರ್ರಿ, ಏನ್ ಬೇಕು ಎಲ್ಲ ಅವ್ವ ಮಾಡ್ಕೊಡತ್ತಾಳ, ಏನೂ ತ್ರಾಸಿಲ್ರಿ. ಆದಷ್ಟು ಜಲ್ದಿನೇ ಬರ್ತೇನೆ ರೀ ಅಲ್ಲಿ ಊರಿಗೆ. ಅಥವಾ ಆರಾಮ್ ತಗೋಂಗಾರ ಇಲ್ಲ? ಹ್ಞೂ ರೀ ಅಜ್ಜಿ. ಅವ್ರ ಮನೆ ಕರೆಯಕತ್ತಾಳೇನು ಆಕಿ ಸೀತಾ? ಹ್ಞೂ ರೀ ಅಜ್ಜಿ, ಅಂದ್ರ ಅವ್ರ ಮನ್ಯಾಗ ಅವ್ರ ಅಪ್ಪಾಜಿನ ನನಗೆ ಔಷಧಿ ಕೊಡ್ತೇನೆ ಅಂದ್ರ ಅಂತ, ಹಂಗಾಗಿ ನಾಳೆ ಕರೆಯಕತ್ತಿದ್ಲ ರೀ. ಒಂದ್ ದಿವ್ಸ ಹೋಗಿ ಮತ್ತೆ ತೋರ್ಸ್ಕೊಂಡ್ ಬಂದ್ಬಿಡ್ಬೇಕು. ಯಾಕ ಎದ್ರ ಮೇಲೂ ನಂಬಿಕೆನ ಇಲ್ದಂಗ ಆಗ್ಬಿಟ್ಟೈತ್ರಿ ಅಜ್ಜಿ. ಈಗ ಗಿರ್ಜಕ್ಕಾರ ಹೇಳ್ಯಾರ ಅನ್ನೋದಕ್ಕ ಅದೊಂದು ದೇವ್ರ ಮೇಲೆ ಭಾರ ಹಾಕಿ ಪೂಜಾ ಚಾಲು ಮಾಡತ್ತೇನ್ರಿ. ಅದು ಬಿಟ್ರೆ ಯಾವ ಔಷಧ ಗುಳಿಗೆ ಮೇಲೂ ನಂಗೆ ನಂಬಿಕೆನೇ ಇಲ್ರಿ. ಇಲ್ವಾ, ಇದು ಮನ್ಯಾಗ ಮಾಡ್ತಾರಲ್ಲ ಔಷಧಿ, ಅದಕ್ಕೆ ಭಾಳ ಜಲ್ದಿ ಹತ್ತತೈತಿ. ಮಾಡನ್ ತಗೋ, ಈ ವ್ರತ ಮಾಡು, ಮುಂದಿನ ವಾರ ಬರ್ತೇವಂತ ಹೇಳ್ತೇನೆ ನಾನು.
ಅಂದಂಗ್ ಪ್ರೀತಿ.
ಏನ್ರಿ ಅತ್ತಿ?
ಅವ್ರದ್ದು ಕೈಗುಣ ಭಾಳ ಚಲೋ ಐತ, ನಾನು ಕೇಳೇನಿ. ಎಲ್ಲೆಲ್ಲಿಂದ ಬಂದು ತೋರ್ಸ್ಕೊಂಡು ಹೋಗಾರ ಗೊತ್ತೇನ? ಒಂದ್ಸರಿ ಅವ್ರ ಕಡೆನೂ ಹೋಗ್ಬರೋನ್ ತಗೋ. ಮತ್ತ ನೀ ಏನಾರಿ ಡಾಕ್ಟರ್ಗಳಿಗೆ ಬ್ಯಾಡ ಅಂದಾರ ಅಂತಂತ ಹೇಳಿ ಏನಾರ ಅನ್ನಕತ್ತೇನ?
ಇಲ್ಲ ಇಲ್ರಿ ಅತ್ತಿ, ಅದು ಡಾಕ್ಟರ್ಗಳಿಗೆ ಜೊತೆನ ಔಷಧ ಕೊಡ್ತಾರ ಅನ್ನಕತ್ತಾರ ಅಂತ ಅಂದ್ಲ ಸೀತಾ. ಮುಂದಿನ ವಾರ ಹೋದ್ರ ತಗೋರಿ ಹಂಗೇನಾರ ಇದ್ರ.
ಆದಷ್ಟು ಜಲ್ದಿನ ಹೋಗೋನ್ ತಗೋವ.
ನಿಜ ಹೇಳ್ಬೇಕಂದ್ರ ನಂಗೆ ಇದ್ರಾಗ ಯಾವ್ದ್ರಾಗೂ ನಂಬಿಕೆನ ಇಲ್ರಿ. ಡಾಕ್ಟರ್ ಕಡೆನ ಆಗ್ಲಾರದ ಅಂತಲ್ಲಿ ಇಂತಲ್ಲಿ ತೋರಿಸಿ ಏನ್ ಮಾಡ್ಬೇಕ್ರಿ, ಮತ್ತೆ ಒಂದಕ್ಕೆ ಎರಡು ಆಗ್ಬಾರ್ದಲ್ಲ, ಅದಕ್ಕೆ ಸುಮ್ಮನೆ ಅದೇ ರೀ. ನೋಡುವ ನಿಂಗೆ ಹೆಂಗ ಅನಿಸತಿ ಹಂಗೆ ಮಾಡು. ಅದೇ ರೀ ಅಜ್ಜಿ, ಈ ಡಾಕ್ಟರ್ನಾಗ ಡಾಕ್ಟರ್ ಕಡೆ ಇಷ್ಟೆಲ್ಲ ದೊಡ್ಡ ದೊಡ್ಡ ವ್ಯವಸ್ಥೆ ಇದ್ರನ ಆರಾಮಾಗತ್ತಿಲ್ಲ, ಇನ್ನು ಮತ್ತೆ ಅವ್ರ ಮನ್ಯಾಗ ಔಷಧಿ ಕೊಡೋರ್ರಿ, ಮತ್ತೆ ಒಂದು ಹೋಗಿ ಇನ್ನೊಂದು ಆಗ್ಬಾರ್ದಲ್ಲ, ಅದಕ್ಕೆ ಮತ್ತೆ ಪಾಪ ಸೀತಾನ್ ಮುಂದೆ ಹೆಂಗೆ ಹೇಳಿ ಬಾಯ್ ಹೊಡೆದು, ಅದಕ್ಕೆ ಬ್ಯಾಡ್ರಿ. ಆತ್ ತಗೋ ಹಂಗಾರೆ, ನೀ ಬ್ಯಾಡಲ್ಲ, ಬೇಡ, ನಿಂಗೆ ಬೇಡ ಅಂದ್ರೆ ಬೇಡ. ನೋಡೋಣ, ಈಗ ನಾಳೆ ಪೂಜಾದು ಚಾಲು ಮಾಡ್ತೇಲ್ಲ, ಮುಂದಿನ ಮುಂದೆ ಆ ರಾಯರ ಏನಾರ ದಾರಿ ತೋರಿಸ್ತಾರ ತಗೋ. ಅಜ್ಜಿ, ನನ್ಗೆ ಆದಷ್ಟು ಬೇಗ ಅವ್ರ ಅನುಗ್ರಹ ಮಾಡ್ತಾರಲ್ರಿ, ಎಲ್ಲ ಸರಿ ಆಗ್ತೈತಲ್ರಿ? ಹ್ಞೂ, ನಂಬಿಕೆಯಿಂದ ಮಾಡು, ಎಲ್ಲ ಸರಿ ಆಕೇತಿ. ಆತ್ರಿ ಅಜ್ಜಿ, ನೀವು ಹೇಳ್ದಂಗ ನಿಮ್ಮ ಮಾತಿನ ಮೇಲೆ ನಂಬಿಕೆ ಇಟ್ಟು ಮಾಡ್ತೇನ್ರಿ. ನಡಿವ, ಒಂದಿಟ್ಟು ಚಾ ಅದು ಮಾಡ್ಕೊಂಬ, ಯಾಕೋ ಚಾ ಕುಡಿಯಂಗಾಗೈತಿ. ಹ್ಞೂ ರಜ್ಜಿ, ಈಗ ಮಾಡ್ಕೊಂಬರ್ತೇನ್ರಿ.
ಅತ್ತಿರಿ, ಅಲ್ಲಿ ಔಷಧ ಕೊಡ್ಸೋದ್ ಚಲೋ ಅಂತೀರ ಏನಂತೀರಿ ನೀವು?
ನಂಗೂ ಯಾಕ ಸೀತಾರಪ್ಪರ ಕಡೆ ಔಷಧ ಕೊಡ್ಸೋದು ಚಲೋ ಅನ್ಸಾತೈತ್ವಾ. ಮೊದ್ಲಿಗೆ ನಮ್ಮ ತಲೆ ಹೊಳಿಲಿಲ್ಲ ನೋಡು, ಆದ್ರೆ ಈ ಹುಡುಗಿನ ಒಪ್ಪಲ್ಲ, ಮತ್ತೆ ಇನ್ನೇನು ಮಾಡೋದು ಹೌದಲ್ಲ?
ಇರ್ಲಿ ತಗೋರಿ, ಈಗ ಒಂದ್ ವಾರ ನೋಡೋಣಂತ, ಪೂಜಾ ಮುಗಿದ್ಮೇಲೆ ಹೋಗಿ ತೋರ್ಸ್ಕೊಂಡ್ ಬಂದ್ರಾತ.
ಮನ್ಯಾಗಿನ ಔಷಧಿ ಇರ್ತೈತಲ್ಲ, ಅದರಿಂದ ಕೆಟ್ಟದೇನು ಆಗಂಗಿಲ್ಲ, ಆರೋಗ್ಯಕ್ಕೆ ಒಳ್ಳೇದ ಅದು. ಕಾಡ್ನ್ಯಾಗ ಸಿಗುವಂಥ ಔಷಧಿ ಸಸ್ಯ ಇರ್ತಾವಲ್ಲ, ಅದರಿಂದನ ಔಷಧಿ ಮಾಡ್ಕೊಡ್ತಾರ. ನಾವೀಗ ದಿನ ಬಳಸ್ತೇವಲ್ಲ ಈಗ ಅರಿಶಿನಾತು, ಅವೆಲ್ಲ ಔಷಧಿ ಗುಣ ಇರುವಂತಹ ಗಿಡಗಳು, ಹಂಗ ಅವ್ರು ಅದ್ರದ ಲೇಹ ಮಾಡಿ ಔಷಧಿ ಮಾಡಿ ತಗೊಳಕ್ ಹೇಳ್ತಾರ ಹೊಟ್ಟಿಗೆ. ಅದ್ರಾಗೇನೆ ಬೇರೆ ರೀತಿ ಇರೋಲ್ಲ, ಯಾವ ಇದಕ್ಕೆ ಯಾವ ಔಷಧಿ ಕೊಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರ್ತೈತಿ, ಅದನ್ನ ನೋಡಿ ಕಂಡು ಹಿಡಿದು ಕೊಡ್ತಾರ.
ಹಂಗಾರ ಮುಂದಿನ ವಾರ ಅದು ಒಪ್ಸೊಂತಡ್ರಿ ಅಕ್ಕಿನ ಕಡೆ.
ಹಂಗ ಮಾಡೋಣಂತ ತಗೋವ, ಆದಷ್ಟು ಜಲ್ದಿ ತೋರಿಸಿ ಔಷಧಿ ಕೊಡಿಸ್ಬಿಡೋಣಂತ.
ಸೀತಾ.
ರೀ, ಸೀತಾ ಎಲ್ಲದಾಳ? ಆಕಿ ತವ್ರ ಮನೆಗೆ ಹೋಗಾಳಲ್ಲನ?
ಅಯ್ಯೋ, ಆಕಿ ತವ್ರ ಮನೆಗೆ ಹೋದ್ರು ನಂಗ ಆಕಿನ ಹೆಸರು ದಿನಕ್ಕೆ ಒಂದ್ಸರಿ ಕರ್ದ ಕರಿತೇನೆ ನೋಡು. ಅಂದಂಗ ಅಲ್ಲೇ ಗುಡಿ ಮುಂದೆ ತುಳಸಿ ಹಚ್ಚಿದ್ರ ಮತ್ತೀಗ ನಾಳೆ ಪೂಜಾಕದು ಬೇಕಾ ಬೇಕನ್ನ ತುಳಸಿ, ಹೌದಲ್ಲ?
ಹ್ಞೂ ಪಾಯಪ್ಪ, ತುಳಸಿನ ಬೇಕಾಗಿತ್ತು, ನೆನಪು ಮಾಡಿ ತಗೊಂಬಂದೆಲ್ಲ ಭಾಳ ಚಲೋ ಕೆಲಸ ಆತು.
ತಗೋದಡವ ಅಲ್ಲಿ ಒಳಗ್ ದೇವ್ರ ಮನೆಗೆ ಇಡ್ರಿ ಹಂಗಾರ.
ಎಷ್ಟು ಚಲೋ ಐತಲ್ಲ ತುಳಸಿ, ಬಾರಿ ಮಲಮಲ ನಾತೈತಿ.
ಅದ ಅಲ್ಲೇ ಬಾಳ ಈ ಕಿತ್ಕೊಂಬಂದ್ ಇಟ್ಟಂಗ್ ಕಾಣಿಸ್ತಾ, ಅದಕ್ಕೆ ಬಾಳ ಚಲೋ ಇತ್ತು, ಅದಕ್ಕೆ ತಗೊಂಬಂದೆ ನೋಡು.
ಶರವ, ಇದನ್ನ ಚಂದಾಗಿ ಇನ್ನೊಂದ್ಸರಿ ಮಡಿ ನೀರ್ನಾಗ ತೊಳೆದು ಮಾಲಿ ಕಟ್ಟಿ ಕೊಡಕಿ. ಹಂಗ ಒಂದಿಷ್ಟು ಬಿಡಿನೂ ಇರ್ಲಿ, ಎಲ್ಲಾ ದೇವ್ರಿಗೂ ಒಂದೊಂದ್ ದಳ ಏರಿಸ್ಲಿ.
ಹ್ಞೂ ರೀ ಅತ್ತಿ.
ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಎಪಿಸೋಡ್. ಮತ್ತೆ ಮುಂದಿನ ಎಪಿಸೋಡ್ ಒಳಗ ಸಿಗ್ತೇನಂತ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ ರೀ. ಹಂಗ ಯಾರೆಲ್ಲ ಮೊದಲನೇ ಬಾರಿ ನನ್ನ ಚಾನೆಲ್ ನೋಡಾತ್ತೀರಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗ ಏನ್ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಕೊಡ್ರಿ, ಹೆಚ್ಚು ಹೆಚ್ಚು ಶೇರ್ ಮಾಡ್ರಿ.
ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗೋಣಂತ್ರಿ.